ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಆಗಸ್ಟ್ 8ನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬ ಬಂದಿದೆ. ಈ ದಿನ ಕಳಸ ಇಟ್ಟು ಪೂಜೆ ಮಾಡುವಾಗ ಅಪ್ಪಿತಪ್ಪಿಯೂ ಕೂಡ ಈ 8 ತಪ್ಪುಗಳನ್ನು ಮಾಡಬೇಡಿ. ಅಸಲಿಗೆ ವರಮಹಾಲಕ್ಷ್ಮಿ ವ್ರತವನ್ನು ಹೇಗೆ ಆಚರಿಸಬೇಕು, ಲಕ್ಷ್ಮೀ ದೇವಿಯನ್ನು ಒಲಿಸಿಕೊಳ್ಳಲು ವೆಂಕಟೇಶ್ವರ ಸ್ವಾಮಿಯ ಜೊತೆಗೆ ಯಾವ ದೇವರಿಗೆ ತಪ್ಪದೇ ಈ ದಿನ ಕೈ ಮುಗಿಯಬೇಕು, ವ್ರತದ ಅತಿ ಮುಖ್ಯವಾದ ನಿಯಮಗಳು ಯಾವುದೆಂದು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತೀವಿ ಬನ್ನಿ. ಅದಕ್ಕೂ ಮುನ್ನ ನೀವು ಕೂಡ ಲಕ್ಷ್ಮೀನಾರಾಯಣ ಸ್ವಾಮಿಯ ಭಕ್ತರಾಗಿದ್ದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹೌದು, ಈ ಒಂದು ವಿಶೇಷವಾದ ವರಮಹಾಲಕ್ಷ್ಮಿ ಹಬ್ಬದ ದಿನ ತಾಯಿ ಲಕ್ಷ್ಮೀ ದೇವಿಗೆ ವಿಶೇಷವಾದ ದೀಪಾರಾಧನೆಯ ಮೂಲಕ ನಿಮ್ಮ ಸಕಲ ಕಷ್ಟಗಳನ್ನು ದೂರ ಮಾಡಿಕೊಳ್ಳಬಹುದು. ಈ ಒಂದು ವರಮಹಾಲಕ್ಷ್ಮಿ ಹಬ್ಬದ ದಿನ ಸ್ತ್ರೀಯರು ಮರೆಯದೆ ಸ್ನಾನದ ನೀರಿಗೆ ಸ್ವಲ್ಪ ಅರಿಶಿಣವನ್ನು ಬೆರೆಸಿ ಸ್ನಾನವನ್ನು ಮಾಡಬೇಕು, ಅಥವಾ ದೇಹಕ್ಕೆ ಸ್ವಲ್ಪವಾದರೂ ಅರಿಶಿಣವನ್ನು ಹಚ್ಚಿಕೊಂಡು ಸ್ನಾನವನ್ನು ಮಾಡಬೇಕು. ಇದರಿಂದ ಲಕ್ಷ್ಮೀ ದೇವಿಯ ಅನುಗ್ರಹ ಪ್ರಾಪ್ತಿಯಾಗಿ ದಾರಿದ್ರ್ಯ ದೋಷಗಳು ದೂರವಾಗಿ ದೇಹ ಶುದ್ಧವಾಗಿರುತ್ತದೆ. ವರಮಹಾಲಕ್ಷ್ಮಿ ದೇವಿಯ ಕಳಸಕ್ಕೆ ಮುಖವಾಡ ಹಾಕಿಯೇ ಪೂಜೆ ಮಾಡಬೇಕೆಂದು ಯಾವುದೇ ಶಾಸ್ತ್ರ ಹೇಳುವುದಿಲ್ಲ. ಬದಲಾಗಿ ಭಕ್ತಿಯಿಂದ ಒಂದು ಕಳಸ ಇಟ್ಟು ತೆಂಗಿನಕಾಯಿಗೆ ಸಂಪೂರ್ಣವಾದ ಅರಿಶಿಣದಿಂದ ಅಲಂಕಾರವನ್ನ ಮಾಡಿ ಪೂಜಿಸಬಹುದು. ಕಳಸಕ್ಕೆ ಇಟ್ಟ ತೆಂಗಿನಕಾಯಿಗೆ ಅರಿಶಿನ ಕುಂಕುಮದ ಬೊಟ್ಟನ್ನು ಇಟ್ಟು ಅಲಂಕಾರ ಮಾಡಿ ಕಳಸಕ್ಕೆ 5 ಮಾವಿನ ಎಲೆ ಅಥವಾ 5 ವೀಳ್ಯದೆಲೆಗಳನ್ನು ಇಟ್ಟು ಪೂಜೆಯನ್ನ ಮಾಡಬಹುದು. ಮೂರನೆಯದಾಗಿ, ವರಮಹಾಲಕ್ಷ್ಮಿ ದೇವಿಯನ್ನ ಆದಷ್ಟು ದೇವರ ಕೋಣೆಯಲ್ಲಿ ಇಟ್ಟು ಅಲಂಕಾರ ಮಾಡಿ ಪೂಜಿಸಲು ಪ್ರಯತ್ನ ಮಾಡಿ. ಮನೆ ದೊಡ್ಡದಾಗಿತ್ತು, ಚೆನ್ನಾಗಿ ಅನುಕೂಲ ಇದೆ ಅಂದರೆ ಮಾತ್ರ ದೇವರ ಕೋಣೆಯಲ್ಲದೆ ನಿಮ್ಮ ಹಾಲ್ನಲ್ಲಿ ಕೂಡ ದೇವರನ್ನ ಕೂರಿಸಬಹುದು. ಇನ್ನು ಪೂಜೆಯನ್ನ ಮಾಡಿಕೊಳ್ಳಬಹುದು. ಅದು ಕೂಡ ಹೇಗೆ ಕೂರಿಸಬೇಕು ಅಂತ ನೋಡುವುದಾದರೆ, ಒಂದು ಟೇಬಲ್ ಮೇಲೆ ಕೂರಿಸುವುದಾದರೆ ಯಾವುದೇ ಕಾರಣಕ್ಕೂ ಆ ಟೇಬಲ್ ಅಥವಾ ಟೀಪಾಯಿ ಗೋಡೆಗೆ ಹೊರಗಿರಬಾರದು, ಗೋಡೆಗೆ ತಾಕಬಾರದು. ದೇವರ ಮನೆಯಿಂದ ದೇವರನ್ನ ಹೊರಗಿಟ್ಟು ಪೂಜಿಸುವಾಗ ದೇವರ ವಿಗ್ರಹ ಅಥವಾ ದೇವರ ಸ್ಥಾನ ಬದಲಾಗುತ್ತದೆ. ಆ ದೇವರು ಉತ್ಸವ ಮೂರ್ತಿಯ ರೂಪವಾಗಿರುತ್ತದೆ. ಉತ್ಸವ ಮೂರ್ತಿ ಆದರೆ ತಪ್ಪದೇ ಪ್ರದಕ್ಷಿಣೆ ಮಾಡಿಯೇ ಪೂಜಿಸಬೇಕು. ಮನೆಯಲ್ಲಿ ಯಾರು ವರಮಹಾಲಕ್ಷ್ಮಿ ದೇವಿಗೆ ಪೂಜೆಯನ್ನ ಮಾಡ್ತೀರೋ ನೀವು ಪ್ರದಕ್ಷಿಣೆ ಬರುವಷ್ಟು ಜಾಗವನ್ನಾದರೂ ಬಿಟ್ಟಿರಬೇಕು. ಮನೆ ಚಿಕ್ಕದಾಗಿದೆ, ಜಾಗ ಇಲ್ಲ ಅನ್ನೋದಾದ್ರೆ ದೇವರ ಕೋಣೆಯಲ್ಲೇ ಲಕ್ಷ್ಮೀ ದೇವಿಯನ್ನ ಕೂರಿಸಿ ಪೂಜೆಯನ್ನ ಮಾಡಿಕೊಳ್ಳಿ. ನಾಲ್ಕನೆಯದಾಗಿ, ನೀವು ದೇವಿಗೆ ಬಳಸುವಂತಹ ಟೇಬಲ್ ಅಥವಾ ಟೀಪಾಯಿ ಮರದ್ದೇ ಆಗಿರಬೇಕು. ಆ ಟೇಬಲ್ ಕಬ್ಬಿಣದಾಗಿರಬಾರದು. ದೇವರನ್ನ ಕಬ್ಬಿಣದ ಲೋಹದ ಮೇಲೆ ಕೂರಿಸಿ ಪೂಜೆಯನ್ನ ಮಾಡಬಾರದು. ಐದನೆಯದಾಗಿ, ಪ್ಲಾಸ್ಟಿಕ್ ವಸ್ತುಗಳನ್ನು ಬಳಸಿ ದೇವಿಗೆ ಪೂಜಿಸಬಾರದು. ಯಾವುದೇ ದೇವರಿಗಾಗಬಹುದು, ಅಲಂಕಾರ ಮಾಡಬಾರದು. ನಾವು ಗ್ರ್ಯಾಂಡಾಗಿ ಹಬ್ಬವನ್ನ ಮಾಡಬೇಕು ಅಂತ ಪ್ಲಾಸ್ಟಿಕ್ ಹೂಗಳನ್ನು, ಪ್ಲಾಸ್ಟಿಕ್ ಪದಾರ್ಥಗಳನ್ನು ಬಳಸಿ ವ್ರತಾಚರಣೆ ಮಾಡೋದಕ್ಕೆ ಹೋಗಬಾರ್ದು. ಆರನೆಯದಾಗಿ, ಪೂಜೆಯನ್ನ ಶಾಸ್ತ್ರೋಕ್ತವಾಗಿ ನಿಯಮಬದ್ಧವಾಗಿ ಮಾಡಲೇಬೇಕು ಎನ್ನುವುದಾದರೆ ಒಬ್ಬ ಪುರೋಹಿತರನ್ನ ಮನೆಗೆ ಕರೆಸಿ ನೀವು ಕುಟುಂಬ ಸಮೇತರಾಗಿ ಪೂಜೆಯಲ್ಲಿ ಕುಳಿತು ದೇವಿ ಪೂಜೆಯನ್ನ ಮಾಡಿಸಿ. ಅದು ಕೂಡ ಸಾಧ್ಯವಾಗುವುದಿಲ್ಲ, ನಮಗೆ ಅಷ್ಟು ಶಕ್ತಿ ಇಲ್ಲ ಅನ್ನೋದಾದರೆ ವ್ರತ ವಿಧಾನವನ್ನು ಆಡಿಯೋ ಅಥವಾ ಕ್ಯಾಸೆಟ್ ಮೂಲಕ ಕೇಳುತ್ತಾ ನೀವು ಭಕ್ತಿಯಿಂದ ದೇವಿಯ ಪೂಜೆಯನ್ನು ಮಾಡಿಕೊಳ್ಳಬಹುದು.
ವೀಕ್ಷಕರೇ ನಮಸ್ಕಾರ. ಶ್ರೀ ಕ್ಷೇತ್ರ ಗೋಕರ್ಣ ಮುಖ್ಯ ಅರ್ಚಕರು ಬಾಲಕೃಷ್ಣ ಗೋಪಾಲ ಹಡಿ. ನಿಮ್ಮ ಜೀವನದಲ್ಲಿ ಇರುವ ಯಾವುದೇ ಗುಪ್ತ ಸಮಸ್ಯೆಗಳಾದ ಪಿತೃದೋಷ ಪರಿಹಾರ, ನಾರಾಯಣ ಬಲಿ, ತ್ರಿಪಿಂಡಿ ಶ್ರದ್ಧಾ ಮತ್ತು ತಿಲಹೋಮ ಮತ್ತು ಪಿಂಡ ಪ್ರದಾನ, ನವಗ್ರಹ ಪೂಜೆ, ರಾಹುಕೇತು ಶಾಂತಿ ಮತ್ತು ಸರ್ಪ ಸಂಸ್ಕಾರ ಮತ್ತು ನಾಗಪ್ರತಿಷ್ಠೆ, ಅಶ್ಲೇಷ ಬಲಿ, ಮೃತ್ಯುಂಜಯ ಶಾಂತಿ, ಕಾಳಸರ್ಪ ಮತ್ತು ಶಾಂತಿ ಕುಂಭ ಮತ್ತು ವಿವಾಹ ಕಡಲಿ ಮತ್ತು ವಿವಾಹ, ಇನ್ನು ನಿಮ್ಮ ಜೀವನದ ಅನೇಕ ಸಮಸ್ಯೆಗಳಿಗೆ ಡಿಸ್ಪ್ಲೇ ಆಗುತ್ತಿರುವ ನಂಬರ್ಗೆ ಕರೆ ಮಾಡಿ ಶಾಶ್ವತ ಪರಿಹಾರವನ್ನು ಮಾಡಿಕೊಡಲಾಗುತ್ತದೆ. ಮತ್ತು ನಿಮ್ಮ ಜೀವನದ ಗುಪ್ತ ಘೋರ ಸಮಸ್ಯೆಗಳಿಗೆ, ಪ್ರೀತಿಯಲ್ಲಿ ನಂಬಿ ಮೋಸ, ಶತ್ರುನಾಶ ಮತ್ತು ಮದುವೆ ವಿಳಂಬ, ಇನ್ನು ಕೆಲವೊಂದು ಸಮಸ್ಯೆಗಳಿಗೆ ಡಿಸ್ಪ್ಲೇ ಆಗುತ್ತಿರುವ ನಂಬರ್ಗೆ ಕರೆ ಮಾಡಿ. ಕೇವಲ ಕೆಲವೇ ದಿನಗಳಲ್ಲಿ ನಿಮಗೆ ಶಾಶ್ವತ ಪರಿಹಾರವನ್ನು ಮಾಡಿಕೊಡಲಾಗುತ್ತದೆ.
ಪೂಜೆಯ ಕೊನೆಯಲ್ಲಿ ಪೂರ್ಣ ಫಲದ ಸ್ವರೂಪವಾಗಿ ಯಾರಿಗೆ ಅವಶ್ಯಕತೆ ಇರುತ್ತದೋ, ತೀರಾ ಕಷ್ಟದಲ್ಲಿ ಇರುತ್ತಾರೋ ಅವರಿಗೆ ದವಸ ಧಾನ್ಯಗಳನ್ನು, ಅಡುಗೆಗೆ ಬೇಕಾದಂತಹ ಪದಾರ್ಥಗಳು, ತರಕಾರಿ, ಹಣ್ಣುಗಳು ದಕ್ಷಿಣೆ ಸಮೇತ ಎತ್ತಿಡಿ. ಆ ವಸ್ತುಗಳನ್ನು ಅವರಿಗೆ ತಲುಪಿಸಿ. ಈ ಕೆಲಸ ಮಾಡುವುದರಿಂದ ಪುಣ್ಯ ಫಲ ಪ್ರಾಪ್ತಿಯಾಗುತ್ತದೆ. ಏಳನೆಯದಾಗಿ ವರಮಹಾಲಕ್ಷ್ಮೀ ದೇವಿಯ ಪೂಜೆಯನ್ನು ಪ್ರಾತಃ ಕಾಲದಲ್ಲಿ ಅಥವಾ ಸಂಜೆಯ ಸಮಯದಲ್ಲಿ ಮಾಡಿ. ಯಾವುದೇ ಕಾರಣಕ್ಕೂ ಮಧ್ಯಾಹ್ನದ ಸಮಯದಲ್ಲಿ ಮಾತ್ರ ಮಾಡಬಾರದು. ಎಂಟನೆಯದಾಗಿ ವರಮಹಾಲಕ್ಷ್ಮಿ ವ್ರತದ ದಿನ ನಿಮ್ಮ ಮೇಲೆ ಒಡವೆಗಳು ಇರಲೇಬೇಕು ಹೊರತು ದೇವಿಯ ಮೇಲಲ್ಲ. ಎಷ್ಟೋ ಜನ ಮಾಡುವ ತಪ್ಪಿದು. ವರಮಹಾಲಕ್ಷ್ಮಿ ದೇವಿಗೆ ಸ್ವಲ್ಪ ಒಡವೆಗಳನ್ನು ಹಾಕಿ ಉಳಿದ ಒಡವೆಗಳನ್ನು ನೀವು ಕೂಡ ಧರಿಸಿಕೊಳ್ಳಬೇಕು. ಅಕಸ್ಮಾತ್ ನಿಮ್ಮ ಬಳಿ ದೇವಿಗೂ ನಿಮಗೂ ಒಡವೆಗಳು ಇಲ್ಲವೆಂದರೆ ಏನೂ ತೊಂದರೆ ಇಲ್ಲ. ಭಕ್ತಿಯೇ ಪರಮ ಪೂಜೆಯಲ್ಲಿ ಪ್ರಧಾನವಾಗಿರುತ್ತದೆ. ನಿಮ್ಮ ಭಕ್ತಿ ಶಕ್ತಿಯೇ ಪೂಜೆಗೆ ಒಡವೆಗಳಾಗಲಿ. ಬ್ಯಾಂಕ್ನಲ್ಲಿ ಇಟ್ಟಿರುವಂತಹ ಒಡವೆಗಳನ್ನು ಸಾಲ ಮಾಡಿ ಬಿಡಿಸಿಕೊಂಡು ಬಂದು ವ್ರತಕ್ಕೆ ಬಳಸಬೇಡಿ. ವ್ರತಕ್ಕಾಗಿ ಯಾವುದೇ ಕಾರಣಕ್ಕೂ ಸಾಲವನ್ನು ಮಾಡಬೇಡಿ. ಒಂಬತ್ತನೆಯದಾಗಿ ವ್ರತ ಮಾಡುವಾಗ ಆತಂಕಗಳು ಇರಬಾರದು, ಕೋಪ ಮಾಡಿಕೊಳ್ಳಬಾರದು, ಬೇಜಾರು ಮಾಡಿಕೊಂಡು ವರಮಹಾಲಕ್ಷ್ಮೀ ದೇವಿ ಪೂಜೆಯನ್ನು ಮಾಡಬಾರದು. ಸಂತೋಷದಿಂದ ಮನಸ್ತೃಪ್ತಿಯಿಂದ ದೇವಿ ಪೂಜೆಯನ್ನು ಮಾಡಿಕೊಳ್ಳಬೇಕು. ಅಯ್ಯೋ ಎಂಬ ಪದ ನಿಮ್ಮ ಬಾಯಿಂದ ಅವತ್ತು ಬರಲೇಬಾರದು. ಯಾರ ಮೇಲೂ ಕೂಗಾಡಬಾರದು. ಸಿಡಿಮಿಡಿ ಎನ್ನುತ್ತಾ ದೇವಿಯ ಪೂಜೆಯನ್ನು ಮಾಡಲೇಬಾರದು. ನೀವು ಲಕ್ಷ್ಮೀ ದೇವಿಯ ರೂಪದಲ್ಲಿ ಅಲಂಕೃತರಾಗಿ ದೇವಿಗೂ ಕೂಡ ಬಹಳ ಸಂತೋಷದಿಂದ ಆ ತಾಯಿ ವರಗಳನ್ನು ನೀಡುವಂತಹ ಮಹಾಲಕ್ಷ್ಮೀ ದೇವಿ ಮನೆಗೆ ಸ್ವಾಗತಿಸಬೇಕು. ಮನೆಗೆ 5 ವರ್ಷಕ್ಕಿಂತ ಕಡಿಮೆ ವಯಸ್ಸಿನಲ್ಲಿರುವಂತಹ ಚಿಕ್ಕ ಹೆಣ್ಣು ಮಗುವನ್ನು ಅವತ್ತಿನ ದಿನ ಕರೆದುಕೊಂಡು ಬನ್ನಿ. ಮತ್ತು ಮಧ್ಯಮ ವಯಸ್ಸಿನ ಒಂದು ಹೆಣ್ಣನ್ನು, ಮುಪ್ಪಿನ ವಯಸ್ಸಿನಲ್ಲಿ ಇರುವಂತಹ ಒಂದು ವೃದ್ಧ ದಂಪತಿಗಳನ್ನು ಈ ದಿನ ಮನೆಗೆ ಕರೆಸಿ ಅವರಿಗೆ ಹಣ್ಣು ಹಂಪಲು ತಾಂಬೂಲವನ್ನು ಕೊಟ್ಟು ಅವರ ಆಶೀರ್ವಾದವನ್ನು ಪಡೆಯಬೇಕು. ಈ ದಿನ 3 ವಯಸ್ಸಿನ ಹೆಣ್ಣು ಮಕ್ಕಳ ಪಾದವನ್ನು ತೊಳೆದು ನಿಮ್ಮ ಕೈಯಿಂದ ಪಾದಕ್ಕೆ ಅರಿಶಿನ ಕುಂಕುಮ ಹಚ್ಚಿ ಪಾದ ನಮಸ್ಕಾರ ಮಾಡಿಕೊಂಡರೆ ಮಹಾಲಕ್ಷ್ಮಿ ದೇವಿಯು ವಿವಿಧ ವರಗಳನ್ನು ಕೊಟ್ಟು ಹರಸುತ್ತಾಳೆ. ಜೊತೆಗೆ ಮಹಾಲಕ್ಷ್ಮಿ ಹಬ್ಬದ ದಿನ ಲಕ್ಷ್ಮಿ ಹಾಗೂ ವಿಷ್ಣು ದೇವರು ಇವರಿಬ್ಬರನ್ನ ಸ್ಮರಿಸಿಕೊಳ್ಳುವುದರ ಜೊತೆಗೆ ಮಹಾಶಿವನನ್ನ ಸ್ಮರಿಸಿಕೊಳ್ಳಬೇಕು. ಏಕೆಂದರೆ ಶಿವನು ಈ ಒಂದು ಲೋಕಕ್ಕೆ, ಈ ಪ್ರಪಂಚಕ್ಕೆ ಐಶ್ವರ್ಯವನ್ನ ನೀಡಲು ಕುಬೇರ ದೇವ ಹಾಗೂ ಮಹಾಲಕ್ಷ್ಮಿ ದೇವಿಯನ್ನ ನೇಮಿಸಿರುತ್ತಾರೆ. ಆದ್ದರಿಂದ ಮಹಾಶಿವನ, ಮಹಾಲಕ್ಷ್ಮಿ ಹಾಗೂ ನಾರಾಯಣ ಸ್ವಾಮಿ ಈ ಮೂರು ದೇವರನ್ನ ಆ ಒಂದು ದಿನ ವಿಶೇಷವಾಗಿ ಪೂಜಿಸಬೇಕು. ವರಮಹಾಲಕ್ಷ್ಮಿ ವ್ರತದ ದಿನ ತಪ್ಪದೇ ಸ್ಮರಿಸಿಕೊಂಡು ಪೂಜೆಯನ್ನ ಮಾಡಿಕೊಳ್ಳುವುದರಿಂದ ನಿಮಗೆ ಎಲ್ಲ ರೀತಿಯ ಸಕಲ ಸೌಭಾಗ್ಯ, ಅಷ್ಟ ಐಶ್ವರ್ಯಗಳು ಪ್ರಾಪ್ತಿಯಾಗುತ್ತದೆ. ಈ ಒಂದು ವರಮಹಾಲಕ್ಷ್ಮಿ ಹಬ್ಬದ ದಿನ ಕವಡೆ, ಗೋಮತಿ ಚಕ್ರ, ಕಮಲದ ಬೀಜ, ಚಾವತ್ ಪೌಡರ್, ಗಂಧ, ಗೆಜ್ಜೆ ವಸ್ತ್ರ, ವಿಶೇಷವಾದ ವಸ್ತುಗಳನ್ನು ಪೂಜೆಗೆ ಮರೆಯದೇನೆ ಇಡಬೇಕು. ಇದರಿಂದಾಗಿ ನಿಮಗೆ ಸಕಲ ಇಷ್ಟಾರ್ಥಗಳು ಪ್ರಾಪ್ತಿಯಾಗುತ್ತದೆ. ಲಕ್ಷ್ಮಿ ಬಹಳ ಅಲಂಕಾರ ಪ್ರಿಯೆ. ಇದರಿಂದ ಮನೆಯ ಹೆಣ್ಣು ಮಕ್ಕಳು ಅಲಂಕಾರವಾಗಿ ಲಕ್ಷ್ಮಿಯನ್ನು ಅಲಂಕಾರ ಮಾಡಿ ಧೂಪ ದೀಪ ನೈವೇದ್ಯದಿಂದ ಪೂಜಿಸಿ. ನಿಮ್ಮ ಕೈಲಾದಷ್ಟು ಶಕ್ತಿ ಇರುವಷ್ಟು ಬಡವರಿಗೆ ದಾನವನ್ನು ಮಾಡಿ, ಅನ್ನ ಪ್ರಸಾದವನ್ನು ನೀಡಿ. ಇದರಿಂದ ನಿಮಗೆ ಸಕಲ ಐಶ್ವರ್ಯಗಳು ಪ್ರಾಪ್ತಿಯಾಗುತ್ತಾ ಹೋಗುತ್ತದೆ. ಮನೆಯಲ್ಲಿರುವಂತಹ ಕಷ್ಟಗಳು, ದೃಷ್ಟಿದೋಷ, ನಕಾರಾತ್ಮಕ ಶಕ್ತಿಗಳು ದೂರವಾಗಿ ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಸುವಂತೆ ಮಾಡುತ್ತದೆ. ಈ ಒಂದು ವರಮಹಾಲಕ್ಷ್ಮಿ ಹಬ್ಬದ ದಿನ ಸಕಲ ಅಷ್ಟ ಐಶ್ವರ್ಯ ನಿಮ್ಮ ಪಾಲಿಗೆ ದೊರೆಯಲಿ ಎಂದು ದೇವರಲ್ಲಿ ಬೇಡಿಕೊಳ್ಳುತ್ತಾ, ಇದೇ ರೀತಿಯ ವಿಚಾರಗಳನ್ನು ಬಹಳಷ್ಟು ವಿಶೇಷವಾಗಿ ತಿಳಿದುಕೊಳ್ಳಲು ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.